ಅಕ್ಕ ಹೇಳಿದಳು, ಸ್ವಪ್ನ, ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. ನಿನ್ನ ಭಾವ ಮನೆಗೆ ಬಂದಾಗ ಅವರಿಗೆ ಟೀ ಮತ್ತು ನೀರು ಕೊಡು. ನಾನು ಉತ್ತರಿಸಿದೆ, ಸರಿ ಅಕ್ಕ, ನೀವು ಹೋಗಿ ಬನ್ನಿ. ನಂತರ ಅಕ್ಕ ತನ್ನ ಗೆಳತಿಯೊಂದಿಗೆ ಮಾರುಕಟ್ಟೆಗೆ ಹೋದಳು ಮತ್ತು ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ಉಳಿದೆ. ಸ್ವಲ್ಪ ಸಮಯದ ನಂತರ ಯಾರೆಂದರೆ ಬಾಗಿಲು ತಟ್ಟಿದರು. ನಾನು ಹೋಗಿ ಬಾಗಿಲು ತೆರೆದೆ, ಹೊರಗೆ ಭಾವ ನಿಂತಿದ್ದರು. ನಾನು ಹೇಳಿದೆ, ಭಾವ ನೀವು ಬಂದೀರಾ? ಅವರು ಹೇಳಿದರು, ಹೌದು ಸ್ವಪ್ನ, ನಾನು ಬಂದಿದ್ದೇನೆ. ನಂತರ ಭಾವ ತಮ್ಮ ಕೋಣೆಗೆ ಹೋದರು ಮತ್ತು ಹೇಳಿದರು, ಸ್ವಪ್ನ, ನನಗೆ ನನ್ನ ಕೋಣೆಗೆ ನೀರು ಮತ್ತು ಟೀ ತಂದುಕೊಡು. ನಾನು ಹೇಳಿದೆ, ಸರಿ ಭಾವ. ನಾನು ಟೀ ಮತ್ತು ನೀರನ್ನು ತೆಗೆದುಕೊಂಡು ಭಾವನ ಕೋಣೆಗೆ ಹೋದಾಗ ಭಾವ ಟವೆಲ್ ಸುತ್ತಿಕೊಂಡು ನಿಂತಿರುವುದನ್ನು ನೋಡಿದೆ. ಇದನ್ನು ನೋಡಿ ನಾನು ನಾಚಿಕೆಯಿಂದ ಇದ್ದೆ. ಭಾವ ನನ್ನನ್ನು ನೋಡುತ್ತಿದ್ದರು ಮತ್ತು ನಾನು ಅವರನ್ನು ನೋಡುತ್ತಿದ್ದೆ. ನಾನು ಟೇಬಲ್ ಮೇಲೆ ಟೀ ಇಟ್ಟು ಹೋಗಲು ಹೊರಟೆ. ಆಗ ಭಾವ ನನಗೆ ಕರೆದು, ಸ್ವಪ್ನ, ನನ್ನ ಮಾತನ್ನು ಕೇಳಿ ಹೋಗು ಏ ಎಂದರು. ನಾನು ಹೇಳಿದೆ, ಭಾವ, ನಾನು ಸ್ವಲ್ಪ ಸಮಯದ ನಂತರ ಬರುತ್ತೇನೆ ಮತ್ತು ನಾನು ಹಿಂತಿರುಗಿ ನೋಡಲಿಲ್ಲ. ನಾನು ಹೋಗುತ್ತಿದ್ದಾಗ ಭಾವ ಹಿಂದೆ ನಿಂತಿರುವುದನ್ನು ನೋಡಿದೆ. ಅವರು ನನ್ನ ಕೈಯನ್ನು ಹಿಡಿದು ನನ್ನನ್ನು ಹಿಂದಕ್ಕೆ ಎಳೆಯದರು. ಅವರು ನನ್ನನ್ನು ಎತ್ತಿ ಹಾಸಿಗೆಯ ಮೇಲೆ ಮಲಗಿಸಿದರು. ನನ್ನ ಹೆಸರು ಸ್ವಪ್ನ. ನಾವು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇವೆ. ನನಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿದೆ. ನಾವು ಇಬ್ಬರು ಸಹೋದರಿಯರು. ನನ್ನ ಹೇರಿ ಸಹೋದರಿಯ ಹೆಸರು ರೀನಾ. ನನ್ನ ಹಿರಿಯ ಸಹೋದರಿ ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ್ದಾಳೆ ಮತ್ತು ನಾನು ಈಗ ಬಿಕಾಂ ಮಾಡುತ್ತಿದ್ದೇನೆ. ರೀನಾ ಮನೆಯ ಕೆಲಸಗಳನ್ನು ಮಾಡುತ್ತಾಳೆ ಮತ್ತು ಅವಳ ಮದುವೆಯ ವಯಸ್ಸಾಗಿದೆ. ಮನೆಯವರು ಅವಳಿಗೆ ಗಂಡನ್ನು ಹುಡುಕಲು ಪ್ರಾರಂಭಿಸಿದರು. ಮೊದಲಿಗೆ ಅಮ್ಮ ಅವಳನ್ನು ಕೇಳಿದಳು, ನಿನ್ನ ಕಣ್ಣಿಗೆ ಯಾರಾದರೂ ಹುಡುಗ ಇದ್ದರೆ ನಮಗೆ ಹೇಳು, ನಾವು ನಿನ್ನ ಮದುವೆಯನ್ನು ಅಲ್ಲೇ ಮಾಡುತ್ತೇವೆ. ಆಗ ಅವಳು ಹೇಳಿದಳು, ಅಮ್ಮ, ನಾನು ಯಾವ ಹುಡುಗನನ್ನು ನೋಡಲಿಲ್ಲ, ನೀವು ಎಲ್ಲಿ ನನ್ನ ಮದುವೆ ಮಾಡುತ್ತೀರೋ ನಾನು ಅಲ್ಲಿಗೆ ಹೋಗುತ್ತೇನೆ. ಮರುದಿನ ನನ್ನ ಮಾಮಿ ಮದುವೆಯ ಪ್ರಸ್ತಾಪವನ್ನು ತಂದರು. ಅವರು ಹೇಳಿದರು, ಹುಡುಗ ಸರ್ಕಾರಿ ನೌಕರನಾಗಿದ್ದಾನೆ ಮತ್ತು ಅವನಿಗೆ ಒಂದು ಒಳ್ಳೆಯ ಮನೆಯೂ ಇದೆ. ಅಮ್ಮ ಹೇಳಿದಳು, ಹುಡುಗ ಸರ್ಕಾರಿ ನೌಕರನಾಗಿದ್ದರೆ ನಮಗೆ ಇನ್ನೇನು ಬೇಕು? ನಂತರ ಮಾಮಿ ಹುಡುಗರ ಕಡೆಯವರೊಂದಿಗೆ ಮಾತನಾಡಿದಳು ಮತ್ತು ಅವರು ನನ್ನ ಅಕ್ಕನನ್ನು ನೋಡಲು ನಮ್ಮ ಮನೆಗೆ ಬಂದರು. ಅವರಿಗೆ ನನ್ನ ಸಹೋದರಿ ಮೊದಲ ನೋಟದಲ್ಲೇ ಇಷ್ಟವಾದಳು. ನನ್ನ ಭಾವ ತುಂಬಾ ಸುಂದರನಾಗಿದ್ದ ಮತ್ತು ಅವನ ದೇಹ ಅದ್ಭುತವಾಗಿತ್ತು. ನಾನು ಅವನನ್ನು ನೋಡಿದಾಗ ಅಕ್ಕನ ಬಳಿ ಹೋಗಿ, ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ನೀನು ಮಜಾ ಮಾಡು ಎಂದೆ. ನನ್ನ ಅಕ್ಕ ನಗುತ್ತಾ ನಂತರ ಅವರು ಅಕ್ಕನಿಗೆ ಉಡುಗೆಗಳನ್ನು ನೀಡಿ ಹೋದರು. ಒಂದು ತಿಂಗಳ ನಂತರ.
ಮದುವೆಯನ್ನು ನಿಶ್ಚಯಿಸಲಾಯಿತು. ನನ್ನ ಅಕ್ಕನ ಮದುವೆಯನ್ನು ಬಹಳ ವಿಚಿತ್ರವಾಗಿ ಮಾಡಲಾಯಿತು ಮತ್ತು ಅವಳು ತನ್ನ ಗಂಡನ ಮನೆಗೆ ಹೋದಳು. ನನ್ನ ಅಕ್ಕ ತನ್ನ ಗಂಡನ ಮನೆಯಲ್ಲಿ ತುಂಬಾ ಸಂತೋಷವಾಗಿದ್ದಳು. ಒಂದು ದಿನ ನನ್ನ ಅಕ್ಕನಿಂದ ನನಗೆ ಫೋನ್ ಬಂತು. ನನ್ನ ಮದುವೆಯಾಗಿ ಬಹಳ ಸಮಯವಾಗಿದೆ ಮತ್ತು ನೀನು ಒಮ್ಮೆ ಬನ್ನಿ, ನನ್ನನ್ನು ನೋಡಲು ಬಂದಿಲ್ಲ ಎಂದು ಅವಳು ಹೇಳಿದಳು. ನಾನು, ಏ ಅಕ್ಕ, ನಿನಗೆ ಗೊತ್ತಿದೆ, ನನ್ನ ಬಿಕಾಂ ಓದು ನಡೆಯುತ್ತಿದೆ, ಹಾಗಾಗಿ ನನಗೆ ಸಮಯವಿರಲಿಲ್ಲ, ಚಿಂತೆ ಮಾಡಬೇಡ, ನಾನು ರಜೆಯಲ್ಲಿ ನಿನ್ನನ್ನು ನೋಡಲು ಖಂಡಿತ ಬಂದಿದೆ ಎಂದು ಹೇಳಿದನು. ನಾನು ಕಾಲೇಜಿಗೆ ರಜೆಯಾದಾಗ ಅಕ್ಕನನ್ನು ನೋಡಲು ಹೋದೆ. ನಾನು ಮೊದಲ ಬಾರಿಗೆ ಹೋಗುತ್ತಿದ್ದಂತೆ ಮತ್ತು ನನಗೆ ಅಕ್ಕನ ಮನೆಯ ವಿಳಾಸವೂ ತಿಳಿದಿರಲಿಲ್ಲ. ನಾನು ಅಕ್ಕನಿಗೆ ಫೋನ್ ಮಾಡಿ, ಅಕ್ಕ, ನಾನು ಹೇಗೆ ಬರಲಿ, ನನಗೆ ನಿಮ್ಮ ಮನೆಯ ವಿಳಾಸವೂ ತಿಳಿದಿಲ್ಲ ಎಂದು ಹೇಳಿದರು. ಅದಕ್ಕೆ ಅವಳು, ನೀನು ಬಸ್ ನಿಲ್ದಾಣಕ್ಕೆ ಬಂದು ಫೋನ್ ಮಾಡು, ನಾನು ನಿನ್ನ ಬರಹವನ್ನು ಕರೆದುಕೊಂಡು ಬರಲು ಕಳುಹಿಸುತ್ತೇನೆ ಎಂದಳು. ಸರಿ ಎಂದು ನಾನು ಹೇಳಿದನು. ನಾನು ಬಸ್ ನಿಲ್ದಾಣಕ್ಕೆ ತಲುಪಿದಾಗ ನನ್ನ ಭಾವನ ಮೊದಲೇ ನನ್ನನ್ನು ಕರೆದುಕೊಂಡು ಹೋಗಲು ನಿಂತಿದ್ದನು. ನಾನು ಭಾವನಿಗೆ ನಮಸ್ತೆ ಮಾಡಿದನು. ಆದರೆ ಭಾವ ಕೈಕುಲುಕಲು ಕೈ ಮುಂದೆ ಮಾಡಿ ಹಲೋ ಎಂದರು. ಅವರು ನನ್ನ ಕೈಗೆ ಕೈಯನ್ನು ಹಿಡಿದು ಹಲೋ ಹೇಳಿದರು. ನಾನು ನಾಚಿಕೊಂಡೆ. ನಾನು ಟೈಟ್ ಜೀನ್ಸ್ ಮತ್ತು ಟಾಪ್ ಧರಿಸಿದ್ದೆ. ಭಾವ ನನ್ನನ್ನು ತಲೆಯಿಂದ ಕಾಲಿಗೆ ನೋಡುತ್ತಿದ್ದರು. ಭಾವ ನನ್ನನ್ನು ಬೈಕ್ ಮೇಲೆ ಕೂರಿಸಲು ಬಂದರು. ನಾನು ಬೈಕ್ನ ಎರಡು ಕಡೆ ಕಾಲುಗಳನ್ನು ಹಾಕಿ ಕುಳಿತೆ ಮತ್ತು ಭಾವ ನಿಧಾನವಾಗಿ ಬ್ರೇಕ್ ಹಾಕುತ್ತಾ ಗಾಡಿ ಓಡಿಸುತ್ತಿದ್ದರು. ಇದರಿಂದ ನಾನು ಅವರಿಗೆ ತಾಗುತ್ತೇನೆ ಎಂದು ನಿರ್ಧರಿಸಿಕೊಂಡಿದ್ದೆ. ಸ್ವಲ್ಪ ಸಮಯದ ನಂತರ ನಾವು ಮನೆಗೆ ತಲುಪಿದೆವು. ಅಕ್ಕ ರಾತ್ರಿ ಊಟದ ತಯಾರಿ ಮಾಡುತ್ತಿದ್ದಳು. ನಾನು ಹೇಳಿದನು, ಅಕ್ಕ, ನಾನು ನಿನಗೆ ಅಡುಗೆ ಮಾಡಲು ಸಹಾಯ ಮಾಡುತ್ತೇನೆ. ಅದಕ್ಕೆ ಅಕ್ಕ, ಬೇಡ ಬೇಡ, ನೀನು ಸುಸ್ತಾಗಿದ್ದೀಯೇ, ನೀನು ವಿಶ್ರಾಂತಿ ತಗೋ ಎಂದಳು. ನಾನು ಏ ಏನು ಪರವಾಗಿಲ್ಲ ಎಂದು ಹೇಳಿ ಅಡುಗೆ ಮನೆಗೆ ಹೋದೆ. ಸ್ವಲ್ಪ ಸಮಯದ ನಂತರ ನನ್ನ ಭಾವ ಕೇಳಿದರು, ನೀವಿಬ್ಬರು ಏನು ಮಾಡುತ್ತಿದ್ದೀರಿ? ನಾನು ಹೇಳಿದರು, ಭಾವ, ನಾನು ಅಕ್ಕನಿಗೆ ಸಹಾಯ ಮಾಡುತ್ತಿದ್ದೇನೆ ಮತ್ತು ನಾವು ಸ್ವಲ್ಪ ಮಾತನಾಡುತ್ತಿದ್ದೇವೆ. ಅದಕ್ಕೆ ಭಾವ, ಹೌದು, ತುಂಬಾ ಒಳ್ಳೆಯದು ಎಂದು ಹೇಳಿ ನನ್ನ ಹಿಂದೆ ನಿಂತುಕೊಂಡರು. ನಾನು ರೊಟ್ಟಿ ಮಾಡಲು ಸಹಾಯ ಮಾಡಲು ಪ್ರಾರಂಭಿಸಿದೆ. ಸ್ವಲ್ಪ ಸಮಯದ ನಂತರ ಭಾವ ಅಡುಗೆ ಮನೆಗೆ ಬಂದರು. ಅವರು ನನ್ನ ಹತ್ತಿರ ನಿಂತು ನನ್ನನ್ನು ನೋಡುತ್ತಾ ಕೈ ಹಾಕಲು ಪ್ರಾರಂಭಿಸಿದರು. ನಾನು ಅಕ್ಕನಿಗೆ ಗೊತ್ತಾಗದಂತೆ ಅವರ ಕೈಯನ್ನು ತೆಗೆಯಲು ಪ್ರಯತ್ನಿಸಿದೆ. ಆದರೆ ನನ್ನ ಭಾವ ಬಿಡಲಿಲ್ಲ. ಅಕ್ಕ ಹೇಳಿದರು, ನೀವಿಬ್ಬರೂ ಕೇಳಿ, ನಾನು ಈಗ ಬರುತ್ತೇನೆ, ಕೇವಲ ಎರಡು ನಿಮಿಷ ಎಂದು ಅಂದರು. ಅಕ್ಕ ಹೋಗಿದ್ದನ್ನು ನೋಡಿ ಭಾವ ನನ್ನನ್ನು ಹಿಂದಿನಿಂದ ತಬ್ಬಿಕೊಂಡರು. ನಾನು, ಬಾವ, ನೀವು ಏನು ಮಾಡುತ್ತಿದ್ದೀರಿ? ಅಕ್ಕನಿಗೆ ಗೊತ್ತಾದರೆ? ಅದಕ್ಕೆ ಬಾವ, ಅಕ್ಕನಿಗೆ ಯಾರು ಹೇಳುತ್ತಾರೆ? ನಾನು ಅಥವಾ ನೀನೇ? ಅವಳಿಗೆ ಏನು ಗೊತ್ತಾಗುವುದಿಲ್ಲ, ನೀನು ಹೆದರಬೇಡ. ಒಂದು ದಿನ ಅಕ್ಕ ಬೆಳಿಗ್ಗೆ ತನ್ನ ಗೆಳತಿಯೊಂದಿಗೆ ಮಾರ್ಕೆಟಿಗೆ ಹೋಗಿದ್ದಳು. ಅಕ್ಕ ನನ್ನ ಬಳಿ, ಸ್ವಪ್ನ, ನೀನು ನನ್ನೊಂದಿಗೆ ಮಾರ್ಕೆಟಿಗೆ ಬರುತ್ತೀಯಾ ಎಂದು ಕೇಳಿದಳು. ನಾನು, ಅಕ್ಕ ಬೇಡ, ನನಗೆ ಹುಷಾರಿಲ್ಲ, ನಾನು ಮನೆಯಲ್ಲಿ ಇರುತ್ತೇನೆ ಅಂದೆ. ಆದ್ದರಿಂದ ಅವಳು, ಸರಿ, ಯಾರು ಒಳಗೆ ಬರದಂತೆ ಬಾಗಿಲು ಒಳಗಿಂದ ಹಾಕಿಕೊ ಅಂದಳು. ನಾನು, ಸರಿ ಅಕ್ಕ, ಹೋಗಿ ಬನ್ನಿ ಅಂದೆ. ಸ್ವಲ್ಪ ಸಮಯದ ನಂತರ ನನ್ನ ಅಕ್ಕನಿಂದ ಫೋನ್ ಬಂತು. ಅವಳು ನನಗೆ, ಬರಲು ಸಾಯಂಕಾಲ ಏಳು ಗಂಟೆ ಆಗಬಹುದು, ನೀನು ಊಟ ತಯಾರಿಸಿಡು ಅಂದಳು. ನಾನು, ಏನು ಏನು ಪರವಾಗಿಲ್ಲ ಅಕ್ಕ, ನೀವು ಚಿಂತೆ ಮಾಡಬೇಡಿ, ನಾನು ಎಲ್ಲ ಕೆಲಸವನ್ನು ಮಾಡುತ್ತೇನೆ ಅಂದೆ. ಅದಕ್ಕೂ ಅವಳು ಸರಿಯೇ ಅಂದಳು. ಸುಮಾರು ಆರು ಗಂಟೆಗೆ ಯಾರೋ ಬಾಗಿಲು ತಟ್ಟಿದರು. ನಾನು ಬಾಗಿಲು ತೆರೆಯಲು ಹೋದೆ. ನಾನು ಬಾಗಿಲು ತೆರೆದ ತಕ್ಷಣ ನನ್ನ ಮುಂದೆ ನನ್ನ ಭಾವ ನಿಂತಿದ್ದರು. ನಾನು, ಭಾವ ನೀವು ಅಂದೆ. ಅದಕ್ಕೆ ಅವರು, ರೀನಾ ಎಲ್ಲಿಗೆ ಹೋಗಿದ್ದಾಳೆ ಎಂದು ಕೇಳಿದರು. ನಾನು, ಭಾವ, ಅಕ್ಕ ಮಾರ್ಕೆಟ್ಗೆ ಹೋಗಿದ್ದಾಳೆ ಅಂದೆ. ಅವರು, ಓ ಸರಿಯೇ ಅಂದರು. ನಾನು, ಭಾವ, ನಾನು ನಿಮಗೆ ನೀರು ತರುತ್ತೇನೆ ಅಂದೆ. ಅದಕ್ಕೆ ಅವರು ಸರಿಯೇ ಅಂದರು. ನಾನು ಅವರ ಕೋಣೆಗೆ ಹೋದೆ. ನೀರು ತೆಗೆದುಕೊಂಡು ಭಾವನ ಕೋಣೆಗೆ ಹೋದಾಗ ನನ್ನ ಭಾವ ಟವೆಲ್ ಸುತ್ತಿಕೊಂಡು ನಿಂತಿದ್ದರು. ನಾನು ಭಾವನನ್ನು ನೋಡಿದ ತಕ್ಷಣ ನನ್ನ ಕಣ್ಣುಗಳು ಅರಳಿದವು. ನನ್ನ ಭಾವ ನನ್ನ ಕಡೆ ನೋಡುತ್ತಿದ್ದನು. ಅವನು ನಿಧಾನವಾಗಿ ನನ್ನ ಹತ್ತಿರ ಬರುತ್ತಿದ್ದನು. ಆದ್ದರಿಂದ ನಾನು ಬೇಗನೆ ನೀರನ್ನು ಮೇಜಿನ ಮೇಲೆ ಇಟ್ಟು ವಾಪಸ್ ಬಂದೆ. ನಾನು ನನ್ನ ಕೋಣೆಗೆ ಹೋಗಿ ಕುಳಿತುಕೊಂಡೆ. ಸ್ವಲ್ಪ ಸಮಯದ ನಂತರ ನನ್ನ ಭಾವ ಕೂಡ ನನ್ನ ಕೋಣೆಗೆ ಬಂದನು ಮತ್ತು ಹೇಳಿದನು, ಸ್ವಪ್ನ, ನೀನು ಏನು ನೋಡುತ್ತಿದ್ದೆ? ನಾನು ಹೇಳಿದೆ, ಭಾವ, ದಯವಿಟ್ಟು ಅಂತಹ ಮಾತುಗಳನ್ನು ಹೇಳಬೇಡಿ, ನನಗೆ ನಾಚಿಕೆಯಾಗುತ್ತದೆ. ಅದಕ್ಕೆ ಅವನು, ಇದರಲ್ಲಿ ನಾಚಿಕೆ ಪಡುವಂಥದ್ದು ಏನಿದೆ? ನೀನು ನನ್ನ ನಾದಿನಿ, ನಿನ್ನ ಜೊತೆ ತಮಾಷೆ ಮಾಡುವುದು ಸರಿತಾನೆ ಎಂದು ಹೇಳಿದನು. ನನ್ನ ಭಾವ ನನ್ನ ಹತ್ತಿರ ಬಂದನು ಮತ್ತು ನನ್ನೊಂದಿಗೆ ಹಾಸಿಗೆ ಮೇಲೆ ಕುಳಿತು ನನ್ನ ಕೈ ಮೇಲೆ ತನ್ನ ಕೈಯಿಟ್ಟನು ಮತ್ತು ಹೇಳಿದನು, ಸ್ವಪ್ನ, ನೀನು ತುಂಬಾ ಸುಂದರವಾಗಿದ್ದೀಯಾ. ಸ್ವಪ್ನ, ನಾನು ನಿನ್ನನ್ನು ಪ್ರೀತಿಸಲು ಬಯಸುತ್ತೇನೆ. ನಾನು ಹೇಳಿದೆ, ಭಾವ, ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ. ನಾನು ಬೇಡ ಎಂದರೂ ನನ್ನ ಭಾವ ನನ್ನನ್ನು ಬಲವಾಗಿ ತಬ್ಬಿಕೊಂಡನು. ನನಗೆ ವಿಚಿತ್ರವೆನಿಸಿತು. ನಾನು ಹೇಳಿದೆ, ಭಾವ, ದಯವಿಟ್ಟು ನನ್ನನ್ನು ಬಿಡಿ. ಅದಕ್ಕೆ ಅವನು, ಇದು ಈಗ ತಾನೇ ಶುರುವಾಗಿದೆ ಎಂದು ಹೇಳನು. ನಾನು ಹೇಳಿದೆ, ಭಾವ, ನಾನು ಇದು ಎಲ್ಲವನ್ನೂ ಮಾಡಲು ಸಾಧ್ಯವಿಲ್ಲ ಎನ್ನುವಾಗ ಅವನು, ಇಷ್ಟಾದರೂ ನನ್ನ ಹಕ್ಕು ಇರುತ್ತದೆ ಎಂಬನು. ನಾನು ಅವನನ್ನು ತಳ್ಳಿ ಓಡಿ ಬಂದೆ ಅಡುಗೆ ಮನೆಗೆ.
ನಾನು ಬಾಗಿಲು ಮುಚ್ಚುತ್ತಿದ್ದಂತೆ ಅಕ್ಕ ಕೂಡ ಬಂದಳು. ನಾನು ದೇವರಿಗೆ ಧನ್ಯವಾದ ಹೇಳಿದ್ದೇನೆ ಮತ್ತು ಇಂದು ಅಕ್ಕ ಬರದಿದ್ದರೆ ಬಾವ ನನ್ನ ಕೆಲಸವನ್ನು ಮುಗಿಸುತ್ತಿದ್ದರೆಂದು ಯೋಚಿಸಿದೆ. ಅಕ್ಕ ಹೇಳಿದಳು, ಸ್ವಪ್ನ, ಏನಾಯಿತು? ನೀನು ತುಂಬಾ ಬೆವರಿದ್ದೀಯಾ? ನಾನು ಹೇಳಿದೆ, ಅಕ್ಕ, ಏನೂ ಇಲ್ಲ, ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದೆ, ಅದಕ್ಕೆ ಬೆವರು ಬಂದಿದೆ. ಅಕ್ಕ ಹೇಳಿದಳ, ನೀನು ಸ್ವಚ್ಛಗೊಳಿಸುವ ಅಗತ್ಯವೇನಿತ್ತು? ನಾನೇ ಮಾಡುತ್ತಿದ್ದೆ. ನಾನು ಅಕ್ಕನಿಗೆ ಏನನ್ನೂ ಹೇಳಲಿಲ್ಲ, ಏಕೆಂದರೆ ಹೇಳಿದರೆ ಅಕ್ಕನ ಸಂಸಾರ ಹಾಳಾಗುತ್ತದೆ. ಅಕ್ಕನಿಗೆ ಏನನ್ನೂ ಹೇಳದಿರುವುದು ನನ್ನ ದೊಡ್ಡ ತಪ್ಪಾಗಿದೆ. ಒಬ್ಬ ದಿನ ಬೆಳಿಗ್ಗೆ ಅಕ್ಕನ ಗೆಳತಿ ಅಕ್ಕನನ್ನು ಮತ್ತೆ ಮಾರ್ಕೆಟ್ಗೆ ಕರೆದುಕೊಂಡು ಹೋದಳು ಮತ್ತು ಬಾವ ಆ ಸಮಯದಲ್ಲಿ ಮನೆಯಲ್ಲೇ ಇದ್ದನು, ಏಕೆಂದರೆ ಅವನು ಇನ್ನೂ ಆಫೀಸ್ಗೆ ಹೋಗಬೇಕಿತ್ತು. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೇನೆ ಎಂದು ಭಾವನಿಗೆ ಗೊತ್ತಾಯಿತು. ಅಕ್ಕ ಹೋದ ನಂತರ ಬಾವ ಮತ್ತೆ ನನ್ನ ಕೋಣೆಗೆ ಬಂದನು ಮತ್ತು ಬಾಗಿಲು ಮುಚ್ಚಿದನು. ಬಾವ ನನ್ನ ಹತ್ತಿರ ಬಂದು ಹೇಳಿದನು, ಸ್ವಪ್ನ, ನನ್ನನ್ನು ಏಕೆ ತಡೆಯುತ್ತಿದ್ದೀಯಾ? ನನಗೆ ಏನನ್ನೂ ಮಾಡಲು ಏಕೆ ಬಿಡುವುದಿಲ್ಲ? ಆಗ ನಾನು ಭಾವನಿಗೆ ಹೇಳಿದೆ, ಬಾವ, ನಾನು ಇದೆಲ್ಲವನ್ನೂ ಮಾಡಲು ಸಾಧ್ಯವಿಲ್ಲ. ನೀವು ನನ್ನನ್ನು ಕೇವಲ ತಬ್ಬಿಕೊಳ್ಳಲು ಹೇಳಿದ್ದೀರಿ. ಅದನ್ನು ನಾನು ಮಾಡಿದೆ. ಆದರೆ ಅದಕ್ಕಿಂತ ಮುಂದೆ ಏನನ್ನೂ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅದರ ಹಕ್ಕು ನನ್ನ ಗಂಡನಿಗೆ ಮಾತ್ರ ಇರುತ್ತದೆ. ಯಾವುದೇ ನನ್ನ ಮದುವೆಯಾಗುತ್ತದೆ. ಆಗ ನಾನು ಅಷ್ಟೆನ್ನುತ್ತಿರುವ ಕಾಲಕ್ಕಷ್ಟೇ ಬಾವ ನನ್ನೊಂದಿಗೆ ಬಲವಂತ ಮಾಡಲು ಪ್ರಾರಂಭಿಸಿದನು. ನಾನು ಅವನಿಗೆ ತುಂಬಾ ಹೇಳಿದೆ, ಆದರೆ ನನ್ನ ಯಾವ ಮಾತಿನ ಪರಿಣಾಮವೂ ಅವನ ಮೇಲೆ ಆಗಲಿಲ್ಲ. ನಾನು ಅಳುತ್ತಿದ್ದೆ, ಭಾವನಿಗೆ ಬೇಡಿಕೊಳ್ಳುತ್ತಿದ್ದೆ, ಭಾವ, ದಯವಿಟ್ಟು ನನ್ನನ್ನು ಬಿಡಿ. ನಾನು ಅಕ್ಕನಿಗೆ ಎಲ್ಲವನ್ನೂ ಹೇಳಿದ್ದಾರೆ, ಆದರೆ ಅವನು ನನ್ನ ಮಾತನ್ನು ಕೇಳಲಿಲ್ಲ. ನೀನು ಈ ವಿಷಯವನ್ನು ನಿನ್ನ ಅಕ್ಕನಿಗೆ ಹೇಳಿದರೆ ನಾನು ಅವಳಿಗೆ ವಿಚ್ಛೇದನ ನೀಡುತ್ತೇನೆ ಎಂದು ಹೇಳಿದನು. ಹೀಗೆ ಹೇಳಿಯೂ ಅವನು ತನ್ನ ಕಚೇರಿಗೆ ಹೋದನು. ನಂತರ ನಾನು ಕೋಣೆಯಲ್ಲಿ ಕುಳಿತು ಅಳುತ್ತಲೇ ಇದ್ದೆ. ಅಕ್ಕ ಮಾರ್ಕೆಟಿನಿಂದ ಮನೆಗೆ ಬರುವುದರ ವೇಳೆಗೆ ನಾನು ಸಿದ್ಧವಾಗಿ ಕುಳಿತಿದ್ದೇನೆ. ಆದರೆ ನಾನು ಅಕ್ಕನಿಗೆ ಏನನ್ನು ಹೇಳಲಿಲ್ಲ, ಏಕೆಂದರೆ ನಾನು ಅಕ್ಕನಿಗೆ ಹೇಳಿದ್ದರೆ ಅಕ್ಕನ ಗಂಡ ಅವಳಿಗೆ ವಿಚ್ಛೇದನ ನೀಡುತ್ತಿದ್ದನು. ನನ್ನ ಅಕ್ಕನ ಸಂಸಾರ ಹಾಳಾಗುವುದು ನನಗೆ ಇಷ್ಟವಿರಲಿಲ್ಲ, ಏಕೆಂದರೆ ನನ್ನ ಜೀವನವನ್ನು ಅಕ್ಕನ ಗಂಡ ಹಾಳು ಮಾಡಿದ್ದನು. ಆದರೆ ನನ್ನ ತಂಗಿಯ ಜೀವನವೂ ಹಾಳಾಗುವುದು ನನಗೆ ಇಷ್ಟವಿರಲಿಲ್ಲ. ನಾನು ಸುಮ್ಮನೆ ಅಕ್ಕನಿಗೆ, ಅಕ್ಕ, ನಾನು ಈಗ ಮನೆಗೆ ಹೋಗುತ್ತಿದ್ದೇನೆ ಎಂದೆ. ಅಕ್ಕ, ಇನ್ನು ಕೆಲವು ದಿನ ಇಲ್ಲಿರು ಎಂದಳು. ನಾನು ಇಲ್ಲ ಅಕ್ಕ, ನನ್ನ ವಿದ್ಯಾಭ್ಯಾಸ ಹಾಳಾಗುತ್ತಿದೆ ಎಂದೆ. ಅಕ್ಕ, ಇರು, ನಿನ್ನ ಅಕ್ಕನ ಗಂಡ ಬರಲಿ, ಅವನು ನಿನ್ನನ್ನು ಬಸ್ ನಿಲ್ದಾಣಕ್ಕೆ ಬಿಟ್ಟು ಬರುತ್ತಾನೆ ಎಂದಳು. ನಾನು ಬೇಡ ಬೇಡ, ನಾನು ಇಲ್ಲಿಂದ ಆಟೋ ಹಿಡಿದು ಬಸ್ ನಿಲ್ದಾಣಕ್ಕೆ ಹೋಗುತ್ತೇನೆ ಎಂದೆ. ನಿನ್ನ ಇಷ್ಟ ಎಂದು ಅಕ್ಕ ಹೇಳಿದಳು. ನಾನು ನನ್ನ ಮನೆಗೆ ತಲುಪಿದೆ. ನೀನು ಇಷ್ಟು ಬೇಗ ಹೇಗೆ ಬಂದೆ?
ನೀನು ಒಂದು ವಾರ ಅಕ್ಕನ ಮನೆಯಲ್ಲಿ ಇರಬೇಕಿತ್ತು ಏ ಎಂದು ಅಮ್ಮ ಕೇಳಿದಳು. ಆಗ ನಾನು, ಅಮ್ಮ, ನನ್ನ ವಿದ್ಯಾಭ್ಯಾಸ ಹಿಂದೆ ಉಳಿಯುತ್ತಿತ್ತು, ಕಾಲೇಜಿನಿಂದ ಪದೇ ಪದೇ ಫೋನ್ ಬರುತ್ತಿತ್ತು, ಅದಕ್ಕೆ ನಾನು ಬೇಗ ಬಂದೆ ಎಂದೆ. ಸರಿಯಾಗಿದೆ ಎಂದು ಅಮ್ಮ ಹೇಳಿದಳು. ನಾನು ನನ್ನ ಅಮ್ಮನಿಗೂ ಏನನ್ನು ಹೇಳಲಿಲ್ಲ, ಏಕೆಂದರೆ ನಾನು ಅವರಿಗೂ ಹೇಳಿದರೆ ಅವರು ನನ್ನನ್ನೇ ತಪ್ಪು ಎನ್ನುತ್ತಾರೆ. ಆದ್ದರಿಂದ ನಾನು ಏನನ್ನೂ ಹೇಳಲಿಲ್ಲ. ಎರಡು ದಿನ ರಜೆ ತೆಗೆದುಕೊಂಡು ಮೂರನೇ ದಿನ ಕಾಲೇಜಿಗೆ ಹೋದೆ. ಅಲ್ಲಿಗೆ ಹೋದ ನಂತರ ನಾನು ನನ್ನ ಆತ್ಮೀಯ ಸ್ನೇಹಿತೆಯೊಂದಿಗೆ ಮಾತನಾಡಿದೆ ಮತ್ತು ನನ್ನ ಅಕ್ಕನ ಗಂಡ ನನಗೆ ಹೀಗೆ ಮಾಡಿದನೆಂದು ಹೇಳಿದೆ. ಆಗ ಅವಳು, ನೀನು ಪೊಲೀಸ್ ಠಾಣೆಗೆ ದೂರು ನೀಡಬಾರದೇ ಎಂದು ಕೇಳಿದಳು. ಆಗ ನಾನು, ಇಲ್ಲ, ನಾನು ಪೊಲೀಸ್ ಠಾಣೆಗೆ ದೂರು ನೀಡಿದ್ದರೆ ನನ್ನ ಅಕ್ಕನ ಸಂಸಾರ ಹಾಳಾಗಿ ಎಲ್ಲರೂ ನನ್ನನ್ನೇ ತಪ್ಪು ಎನ್ನುತ್ತಿದ್ದರು. ಅದಕ್ಕೆ ನಾನು ಯಾರಿಗೂ ಏನನ್ನೂ ಹೇಳಲಿಲ್ಲ. ನನ್ನ ಮನಸ್ಸು ಹಗುರವಾಗಲಿ ಎಂದು ನಿನಗೆ ಮಾತ್ರ ಹೇಳುತ್ತಿದ್ದೇನೆ ಎಂದೆ. ಅದಕ್ಕೆ ಅವಳು, ಸರಿ, ಚಿಂತೆ ಬೇಡ, ಧೈರ್ಯದಿಂದಿರು ಮತ್ತು ಈಗ ಹೊಸದಾಗಿ ಜೀವನವನ್ನು ಪ್ರಾರಂಭಿಸುವೆ ಎಂದಳು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ಹೊಸ ಕತೆಯೊಂದಿಗೆ ಸಿಗೋಣ. ಧನ್ಯವಾದಗಳು.